ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ನಾನು Ardour Seeds ಕಂಪ್ನಿಯ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಚೆಂಡು ಚೆಂಡು ಹೂವಿನ ಸಸ್ಯ ಆದಂಥ ಡ್ರೀಮ್ ಎಲ್ಲೋ ಅನ್ನೋ ಪ್ಲಾಟಲ್ಲಿ ಇದ್ದೀವಿ. Ardour Seeds ಕಂಪ್ನಿಯವರ ಡ್ರೀಮ್ ಎಲ್ಲೋ. ಈ ದಸರಾ ದೀಪಾವಳಿಗೋಸ್ಕರ ಚೆಂಡು ಹೂವನ್ನ ಬೆಳೆಯುವಂಥದ್ದು ಸರ್ವೇಸಾಮಾನ್ಯ ಆಗಿರುತ್ತೆ. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಈ ಡ್ರೀಮ್ ಎಲ್ಲೋ ಬೆಳೆಯೋ ಆ, ಅವಶ್ಯಕತೆ ಏನಿದೆ, ಯಾಕೆ ಈ ಡ್ರೀ ಈ ಡ್ರೀಮ್ ಎಲ್ಲೋ ವೆರೈಟಿನ ನೀವು ಬೆಳಿಬೇಕಾಗುತ್ತೆ ಅಂತ. ಈ ಡ್ರೀಮ್ ಎಲ್ಲೋ ಅಂದರೆ ಇಲ್ಲಿ ನಾವು ಇವತ್ತು ಆಡೂರು ಗ್ರಾಮ, ಆ, ಹಾನಗಲ್ ತಾಲೂಕು, ಹ- ಹಾವೇರಿ ಜಿಲ್ಲೆಯಲ್ಲಿದ್ದೀವಿ. ಈ ಜಿಲ್ಲೆಯಲ್ಲಿ ಕನಿಷ್ಠ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ. ಅಂಥ ಮಳೆಯಲ್ಲೂ ಕೂಡ ಈ ಪ್ಲಾಟು ಈ ಥರ ಬಂದಿದೆ. ಮತ್ತು ನಿಮಗೆ ಎಲ್ಲೂ ಕೊಳೆ ಕೊಳಿತಾ ಇಲ್ಲ, ಕೊಳೆ ರೋಗ ಇಲ್ಲ ನಿಮಗೆ. ಇನ್ನೊಂದೇನೆಂದರೆ, ಯೂಶಲಿ ಈ ಥರ ಕಟ್ಟಾಗುತ್ತೆ. ಇಲ್ಲೆಲ್ಲೂ ಕಟಿಂಗ್ ಆಗಲಿ, ಕಪ್ಪು ಆಗೋದಾಗಲಿ ಯಾವುದೇ ರೀತಿ ಅಂದಿಲ್ಲ. ಗಟ್ಟಿ ಇದೆ ಹೂವು. ನಿಮಗೆ ಟ್ರಾನ್ಸ್ಪೋರ್ಟೇಷನ್ಗೆ ಚೆನ್ನಾಗಿದೆ. ಪ್ರೆಸ್ ಮಾಡಿದರೆ ವಾಪಸ್ ಅದೇ ಥರ ಬಂದು ನಿಂತ್ಕೊಳ್ಳುತ್ತೆ. ಒಂಥರ ವೆಲ್ವೆಟ್ ಥರ ಫ್ಲವರ್ ಇರೋದನ್ನ ನಿಮ್ಗೆ ಆ ಕ್ವಾಲಿಟಿ ಇರೋದನ್ನ ನೀವು ನೋಡ್ಬೋದು. ಈ ಥರ ಹೂವು ಬೆಳೆಯೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ, ನಿಮಗೆ ಸ್ವಲ್ಪ ಮಳೆ ಹೆಚ್ಚು ಕಡಿಮೆ ಆದರೂ, ಸ್ವಲ್ಪ ಹರಿಯೋದು ಲೇಟ್ ಆದರೂ ದೂರ ಟ್ರಾನ್ಸ್ಪೋರ್ಟೇಷನ್ಗೆ ನಿಮ್ಗೆ ತೊಂದರೆ ಆಗಲ್ಲ. ಇದರಲ್ಲಿ ಕಂಟಿನ್ಯೂಸ್ ಆಗಿ ಒಂದು ಇಪ್ಪತ್ತು ದಿವಸದಿಂದ ನೀರಿದೆ, ಹಸಿ ಇದೆ, ಆದರೂ ಈ ಕ್ವಾಲಿಟಿ ನಿಮಗೆ ಡ್ರೀಮ್ ಎಲ್ಲೋದಲ್ಲಿ ನೋಡೋಕೆ ಸಿಗುತ್ತೆ. ಇದೇ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸ ಮಳೆ ಇದ್ದು ಬೇರೆ ಕಂಪನಿಯ ತಳಿಗಳಾಗಿದ್ದರೆ ಇಷ್ಟೊತ್ತಿಗೆಲ್ಲ ಕೊಳೆತು ಹಾಳಾಗಿರೋದು ಆ, ಸರ್ವೇ ಸಾಮಾನ್ಯ ಆಗಿರ್ತಿತ್ತು. ಸೊ ಈ ಡ್ರೀಮ್ ಎಲ್ಲೋ ಬೆಳೆದು ರೈತರೆಲ್ಲ ಆ, ಉಪಯೋಗ ತಗೋಬೇಕಂತ ಕೇಳ್ಕೊಂತೀವಿ.